ಅಯ್ಯೋ, ಯಾಡು ದನ ಕುರಿಯ ಎಳ್ದಾಡಕ್ಕಾಯ್ಕಿಲ್ಲ ಕಣವ, ಅತ್ತಾಗ ಮಾರಾಕ್ ಬಿಡ್ಬೇಕು. ಹ್ಞೂ, ಅತ್ತಾಗ ಐಕ್ಳಿಗೆ ಹಾಲು ಮೊಸರು ಮಜ್ಜಿಗೆಗೆ ಒಂದು ಹಸ ಮಡಿಕೊಂಡು ಈ ನಾಡು ಕುರಿ ದನ ಎಲ್ಲನೂ ಮಾರ್ಬಿಡ್ಬೇಕತ್ತಾಗೆ. ಅವಳು ಒಬ್ಳೆ ಹೆಣ್ಗಾಡಳತ್ತಾಗೆ.
ಅಮ್ಮ, ಅಮ್ಮ.
ಏನವ ರೋಜಾ, ಇಲ್ಲೇನೆ? ಏನವ, ಯಾಕೆ ಅಳ್ತಾ ಇದ್ದು ಮಗ?
ಗೊತ್ತಿಲ್ಲ ಕಣಮ್ಮ, ಏನು ಒಂದೇ ಸಮ ಅಳ್ತಾ ಕೂತವಳೆ, ಏನು ಅಂತಾನೆ ಗೊತ್ತಾಯ್ತಲ್ಲ.
ಏನು ಅಂತ ಗೊತ್ತಿಲ್ಲ? ವಾ, ಸುಮ್ಮನೆ ಅಳಕಿಲ್ವಲ್ಲ ಮಗ, ಏನಾಯ್ತು?
ಏನೂ ಆಗಿಲ್ಲ, ಅಲ್ಲಿ ಆಟ ಆಡ್ತಿದ್ಲು. ಬಟ್ಟೆ ಒಗಿತಾ ಇದೆ ನಾನು ಅಂತಕ್ ಬರ್ತೀನಿ ಅನ್ಬಿಟ್ಟು ಅಲ್ಲಿ ಅಂತ ಅದೆಲ್ಲ ಅಲ್ಲಿಂದ ಇಳಿತೀನಿ ಅನ್ಬಿಟ್ಟು ಬಿದ್ಬಿಟ್ಲು.
ಅಯ್ಯೋ, ನಿನ್ನ ನೋಡ್ಕೋಬೇಕು ತಾನೆ ಮಗಿನ. ಏನಾಯ್ತು? ಕಿಟ್ ಆಗಿದ್ದದೆ ಹೆಂಗೆ?
ಇಲ್ಲ ಇಲ್ಲ, ಏನೂ ಆಗಿಲ್ಲ ಸದ್ಯಕ್ಕೆ. ಎತ್ಕೊಂಡೆ ಬಿದ್ದ ತಕ್ಷಣ ಏನೂ ಏಟಾಗಿಲ್ಲ ಜೋರಾಗಿ. ಬಟ್ಟೆ ಎಲ್ಲ ಹಚ್ಬಿಟ್ಟಿನಿ, ಬಟ್ಟೆ ಒಗ್ಯದ ಅಂತ ಅಳ್ತಾವಳೆ, ಕೈಯ ಬಿಡ್ತಲ್ಲ. ಅವು ತಗೊಳ್ಳಿ, ಎತ್ಕೊಳ್ಳಿ, ಬಟ್ಟೆ ಒಗ್ದಾಕ್ಬಿಡ್ತೀನಿ, ಹಚ್ಬಿಟ್ಟಿನಿ.
ಅಯ್ಯೋ, ಮಗಿಗೆ ಹಾಲ್ಗಿಲ್ ಕುಡ್ಸು.
ಕುಡ್ಸೀನಿ, ಸಮಾಧಾನನೇ ಆಯ್ತಲ್ಲ.
ಸರಿ ಸರಿ, ನಾನು ಬಟ್ಟೆ ಒಕ್ಕ ಬರ್ತೀನಿ, ಸಮಾಧಾನ ಮಾಡಿ ಏನು ಮಾಡಿ.
ಪರವಾಗಿಲ್ಲ ಅಮ್ಮ, ಎತ್ಕೊಳ್ಳಿ, ನಾನು ಒಗ್ದಾಕ್ತೀನಂತೆ.
ಅಯ್ಯೋ, ಮನೆ ತಾವ ಏನೋಗ್ದಿ, ಎಲ್ಲ ಚೆನ್ನಾಗಿ ನೀರವೆ, ಹಂಗ ತಂಪತ್ತಾಗದೆ ನಾಳೆ ಕೊಣಗ್ತಾವಂತೆ ಕೊಡು, ಅಕ್ಕ ಬರ್ತೀನಿ. ಮಗ ಜಪಾನ ನೋಡ್ಕೊ ಹೋಗು, ಹಾಲ್ಗಿಲ್ ಕುಡ್ಸಿ ಸಮಾಧಾನ ಮಾಡು, ಅಕ್ಕ ಬರ್ತೀನಿ. ಎಲ್ಲ ಹಿತ್ಲಲ್ಲಿ ಮಡಗಿದ್ಯಾ?
ಹ್ಞೂ, ಉನಿ ಹಾಕಿನಿ.
ಹ್ಞೂ ಸರಿ ಬಿಡು, ಆಯ್ತು. ನನಗೂ ಈಗ ಏನು ಕೆಲಸ ಇಲ್ಲ, ಆಡು ಹೊಸ ಎಲ್ಲನೂ ಅಟ್ಕೆ ಕಟ್ಟಾಕಿನಿ, ನಾನೇ ಮಾಡ್ದಷ್ಟೊಳಗೆ ಬರ್ತೀನಿ. ಹೋಗು, ಮಗ ಎತ್ಕೊಂಡು ಹೋಗು ಒಳಗೆ. ಅವಳು ಪಲ್ಲವಿ ಬಂದ್ಲಾ?
ಹ್ಞೂ, ಬಂದ್ಲು.
ಆಯಸ ಎಲ್ಲೋದ?
ಗೊತ್ತಿಲ್ಲ ಕಣಮ್ಮ, ಎಲ್ಲೋದ್ರು.
ಹ್ಞೂ ಸರಿ ಆಯ್ತು, ಹೋಗು, ಅಕ್ಕ ಬರ್ತೀನಂತೆ.
ಹ್ಞೂ, ಅಕ್ಕ ಬಂದಿರಂಗಾರೆ ಇಲ್ಲೇ ಮನೆ ತಾವೆ ಒಗ್ದಾಕ್ಬಿಡಿ ಅಮ್ಮ.
ಅಯ್ಯೋ, ಅದೇನವ ಮನೆ ತಾವ ಬಟ್ಟೆ ಹೋಗೋದಂದ್ರೆ ಆಯ್ಕಿಲ್ಲ, ಅವಲೆಲ್ಲಿ ಕೆರೆಯಲ್ಲಿ ಒಗೆದ್ರೆ ಒಗ್ದಂಗಾಗೋದು, ಅದು ಅಲ್ಲದೆ ಜಾಸ್ತಿ ಅವೆ ಅಲ್ವಾ?
ಅಷ್ಟೊಂದೇನಿಲ್ಲ, ಸುಮಾರಾಗವೆ.
ಸರಿ ಸರಿ, ನಾನು ಅಕ್ಕ ಬರ್ತೀನಿ, ಅದೇನು ನೋಡು.
ಹೋಗಿ ಬರೋಗಿ ಬಂದ್ಮೇಲೆ ಟೀ ಮಾಡ್ತೀನಿ.
ಹಾಂ ಸರಿ ಆಯಿತು, ಮಗ ಜೋಪಾನ.
ಯಾಕವ್ವ, ಆಯ್ತು ಸುಮ್ಮನೆ ಅಳ್ಬಾರ್ದು, ನೀನು ತಾನೇ ಬಿದ್ದಿತ್ತು, ಏನಾಯ್ತಲ್ಲ ಸುಮ್ಮನಿರ್ಕಂದ. ಅಕ್ಕ ಎಲ್ಲೋದ್ಲು? ಅಕ್ಕ ಆಟ ಆಡಿಸ್ತಾನೆ ನಿನ್ನ, ಬಾ ನೋಡೋದೆಲ್ಲಿದ್ದಾಳೆ ಅಕ್ಕ? ಬೇಡ್ದು ಬಾ ಮನೆ. ಅಕ್ಕ ನಿನ್ನ ಆಟ ಆಡಿಸ್ತಾನೆಯಾ? ಸ್ಕೂಲಿಂದ ಬಂದು ಅವಳು ಆಟ ಆಡಕ್ ಹೋಗವಳೆ. ಬಂದಾಗ ಬೈಯವ, ಆಟ ಆಡಿಸ್ತೆ ಎಲ್ಲೋಗಿದಕ್ಕ ಅಂತ. ಅಳ್ಬಾರ್ದೀಗ, ಸುಮ್ಮನೆ ಸುಮ್ಮನೆ ಸುಮ್ಮನಿರು. ಹಂಗಾರಲ್ವ ನೀನು? ಅಲ್ಲೋಡು ಅಲ್ಲೋಡು, ಪಲ್ಲವಿ ಅಕ್ಕ ಬತ್ತಾವಳು ನೋಡು, ನಿನ್ನ ಆಟ ಆಡ್ಸಕ್ಕೆ ಅಕ್ಕ ಬತ್ತಾವಳೆ. ನಮ್ಮವ್ವ ಇಲ್ಲೇ ಇದ್ರು ಮಾತಾಡ್ಸ್ದಂಗೆ ಕೂತಾವಳಲ್ಲ, ಹೆಂಗ್ ಕೂತಾವಳು ನೋಡು. ಮಾತಾಡ್ಸ್ತಾರೆ ಬೋದಳೇನೋ. ನಾನು ಇಲ್ಲೇ ಕೂತಿದ್ರೆ ಹೆಂಗ್ ಮಾತಾಡ್ಸ್ದಂಗವಳೆ ನೋಡು ನಮ್ಮವ್ವ. ಅದೇನಾದಾಗ್ಲಿ ನಾನೇ ಮಾತಾಡ್ಸದ. ಅವ ಅವಣೇ, ಯಾಕನೇವ ಮಾತಾಡ್ತೆ ಸುಮ್ ಕೂತಿದಿ? ಅವ ಇಲ್ಲೇ ಅವ, ನಾನು ಕರಿತಾನೆ ಅವನು, ನಿನ್ ಪಾಡಗ್ ನಿನ್ ಬಟ್ಟೆ ಆಗಿತ್ತಿದೆಯಲ್ಲ, ಯಾಕನೇವ ನನ್ನ ಜೊತೆ ಮಾತಾಡಕ್ಕೆ ಇಷ್ಟ ಇವ ನಿಂಗೆ? ನೋಡಿ ಅಂತ ಬುದ್ಧಿ ಕಲ್ತಿದ್ದಿ, ಅಷ್ಟೊಂದು ಮಾತಾಡ್ತಾನೆ ಅಷ್ಟೊತ್ತಿಂದ ಹೇಳ್ತಾರಂಗ್ ಕೂತಿದ್ಯಲ್ಲ ಅವ. ಅವ.
ಏನೇ, ಏನು ಮಾತಾಡ್ತಾರೆ ನಿನ್ನ?
ಯಾಕವ ಏನ್ ಮಾತಾಡ್ಸೋದು ಅಂತಿದ್ದಿ? ನಾನೇನ್ ಮಾಡಿದನು? ನೋಡು ಎತ್ ಮಗಳು ಹಿಂಗೆ ಮಾತಾಡ್ಸ್ರು ಏನ್ ಮಾತಾಡೋಣ ಅಂತೀಯಲ್ಲ. ಸರಿ ಬಿಡು ನೀನುವೆ.
ಅದೇನು ಹೇಳು.
ಏನ್ ಹೇಳು ಅಂದ್ರೆ ಏನ್ ಹೇಳನೆ? ಯಾಕೋ ಬಟ್ಟೆ ಒಗ್ಯಕ್ ಬಂದಿದ್ದಿ ನೀನು? ರೋಜಾ ಮನೆ ಹೋಗಿಕ್ಕಿಲ್ವಾ? ಅವಳನ್ನೇ ಕಳ್ಸುವೆ ನೀನು, ಪಾಪ ನೀನು ಒಗ್ಯಕ್ ಬಂದಿದ್ಯಲ್ಲ.
ಓಹೋ, ಅದೇಳಕ್ ಕರಿತಾ ಇದೆಯಾ ಅತ್ತೆ ಸೊಸೆ ಮಧ್ಯೆ ತಂದು ಮಡ್ಗದ ಅಂತ?
ಯಾವ ನೋಡಿ ಹಂಗಂತಿ ನೀನು, ನಾನೇಕವ ಅಂತ ಕೆಲಸ ಮಾಡನೆ
ಅಂತ ಇನ್ನೇನು ಹೇಳ್ತಿದ್ದೆ? ಹಂಗೆ ತಾನೇ ಹೇಳ್ತಾರದ್ ನೀನು.
ಹಂಗಲ್ಲ ಕಣವ, ನೀನ್ ಬಂದಿದ್ಯಲ್ಲ ಅವಳೆ ಒಗೆದಿಕ್ಕಿಲ್ವಾ ಮನೇಲಿ ಅಂತ ಅಂದೆ. ಮನೇಲಿ ಇರ್ತಾಳೆ, ಬಟ್ಟೆ ನುಗ್ಗಿಕ್ಕಿಲ್ವಾ?
ಏಯ್ ಗೌರಿ, ಮುಚ್ಕೊಂಡು ಕುತ್ಕೊ ನೀನು. ಓಹೋ, ಅದ್ನಾರಿ ಹೇಳಕ್ ಬಂದವಳೆ. ಬಾಯಿ ಮುಚ್ಕೊಂಡು ಅದು ಏನು ಮಾಡಕ್ ಬಂದಿದ್ದಿ ಮಾಡ್ಕೊಂಡು ಎದ್ದೋಗು. ಅದು ಇದು ಅಂತ ಇಲ್ದಾರ್ದೆಲ್ಲ ಮಾತಾಡ್ಬೇಡ ನೀನು.
ಅಯ್ಯ ಸರಿ ಬಿಡು, ನನಗೆ ಬೈತಿಯಲ್ಲವ. ಯಾಕೆ ಯಾಕೆ ನನ್ನ ಜೊತೆ ಮಾತಾಡಕ್ಕಿಲ್ಲ? ನಾ ಏನು ಮಾಡಿದ್ದನು?
ಈ ಮಾತಾಡ್ತಾ ಇಲ್ವಾ ಈಗ? ಅದೇನು ಹೇಳು.
ಏನಿಲ್ಲ ಕಣ್ಬಿಡು, ಏನು ಜಗಳಕ್ಕೆ ಬರ್ತಿದ್ದೆ ಮಾತಾಡಿದ್ರೆ. ಮೊದ್ಲಂಗಿಲ್ಲ ಕಣೆಯವ, ಬದ್ಲಾಗ್ಬಿಟ್ಟಿನಿ. ಏನು ಮಾತಾಡಿದ್ರೆ ಕಾಸು ಕೇಳ್ತೀನಿ ಅಂತ ಹಂಗೆ ಆಡ್ತಾ ಇದೀಯಾ? ಈಗ ಯಾರ ದುಡ್ಡು ಆಸೆ ಪಡಿಕಿಲ್ಲ ಕಣವ, ನನಗೂ ಅರ್ಥ ಆಗದೆ. ಆ ದುಡ್ಡುಗೂ ಆಸೆ ಪಡ್ಬಾರ್ದು, ನಾವು ಕಷ್ಟಪಟ್ಟು ದುಡಿಬೇಕು. ಕಷ್ಟಪಟ್ಟು ದುಡ್ದಿದ್ದೇನಂತ ಇರಕ್ಕಿಲ್ಲ, ಯಾರ್ ದುಡ್ಡು ಆಸೆ ಪಡ್ಬಾರ್ದು. ನನಗೂ ಅರ್ಥ ಆಗದೆ ಕಣವ, ನಾನು ಒಂದು ತಿಂಗಳಿಂದ ಒಂದಿನನೂ ಕೆಲ್ಸಕ್ಕೆ ಮಿಸ್ ಮಾಡಿಲ್ಲ. ಆಯ್ತಾನೆ ಅವನು ಈಗಲೂ ಕೆಲ್ಸಕ್ಕೆ ಹೋಗಿದ್ದು ಬಂದ್ಬಿಟ್ಟು ಹೊಸಿ ಬೆಳಗಾವಿದ್ದು ಅದಕ್ಕೆ ತಕೊಬಂದೆ. ನಿಜವಾಗ್ಲೂ ಬದ್ಲಾಗಿನಿ ಕಣವ, ಮೊದ್ಲಿನಂಗಿಲ್ಲ ನಾನು. ನಾನು ನಿನ್ನ 1 ರೂಪಾಯಿನೂ ಕೇಳಕ್ಕಿಲ್ಲ ಕಣವ. ಜೊತೆ ಮಾತಾಡು ಚೆನ್ನಾಗಿ. ಯಾಕೆ ಮಯಸ ಇದ್ದಾಗ ಏನು ಬೇಡ, ಹಿಂಗಾರು ಎಲ್ಲೆಲ್ಲಾರು ಸಿಕ್ತಾಗಾರು ಒಬ್ಳೆ ಇದ್ದಾಗ ಮಾತಾಡ್ಸು, ನನಗೂ ಸಮಾಧಾನ ಖುಷಿ ಆಯ್ಕಿಲ್ವಾ? ನನ್ ಮೊದ್ಲಂಗಿದ್ದಾನವ, ನೀನು ಹೇಳು ಬದ್ಲಾಗಿಲ್ವಾ ನಾನು? ಮನೆ ಬಂಗ ನಾವೇ ಮಾಡಬೇಕು, ಕಷ್ಟಪಟ್ಟು ದುಡಿಬೇಕು, ಏನಾರು ಮಾಡಬೇಕು ಅಂತ ಕೆಲ್ಸಕ್ಕೆ ಹೋಯ್ತೀನಿ, ಹುಷಾರಿಲ್ದವ್ರುವೆ ಗೊತ್ತಾ? ಅಂತವೇ ನನ್ ಕಾಸು ಕೇಳಕ್ಕಿಲ್ಲ, ಏನು ಕೇಳಕ್ಕಿಲ್ಲ ಕಣವ. ನನ್ನ ಜೊತೆ ಚೆನ್ನಾಗಿ ಮಾತಾಡು ಸಾಕು.
ಓಹೋ, ಪರವಾಗಿಲ್ವಲ್ಲ, ಒಳ್ಳೆ ಬುದ್ಧಿ ಬಂದದೆ.
ಹ್ಞೂ ಕಣವ, ನನಗೂ ಥೂ ಬೇಕಿದೆ ಅಲ್ಲವ. ಅವ್ರ ದುಡ್ಡಿಗೆ ಯಾಕೆ ಆಸೆ ಪಡ್ಬೇಕು? ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಹೆಂಗೋ ಸಿಕ್ಬಿಡ್ತದೆ, ಅಡ್ಡಾರಿಲೆಲ್ಲ ದುಡ್ಡು ಮಾಡ್ಬೋದು ಅಂತ ನಾನು ಅನ್ಕೊಂಡು ಅಯ್ಯೋ ಅದರಿಂದ ಭಾರಿ ಅನ್ಭವಿಸ್ಬಿಟ್ಟಿನಿ ಕಣವ. ಅದಕ್ಕೆ ಯಾರ್ದು 1 ರೂಪಾಯಿನೂ ಮುಟ್ಟಕ್ಕಿಲ್ಲ ನಾನು, ಯಾವ ದುಡ್ಡು ಬೇಡ. ಇನ್ನು ರೋಜೊಂದು ನಕ್ಲೆಸ್ ದುಡ್ಡು ಇನ್ನೂ ಕೊಡ್ಬೇಕಲ್ಲ, ಅದಕ್ಕೆ ನಾನು ನನ್ನ ಗಂಡ ಇಬ್ರು ಕೆಲ್ಸಕ್ಕೆ ಹೋಯ್ತಾವಿ, ಹೆಂಗಾರು ಮಾಡಿ ಕೊಟ್ಬಿಡ್ತೀವಿ. ಆಮೇಲೆ ಯಾರ ಸಹಸನೂ ಬೇಡ, ನಾವು ದುಡಿಬೇಕು, ನಾವು ತಿನ್ಬೇಕು, ಕಷ್ಟಪಟ್ಟು ಸಂಪಾದಿಸ್ಬೇಕು.
ಹೆಂಗೋ ಬಿಡವ, ಒಳ್ಳೆ ಬುದ್ಧಿ ಬಂದದಲ್ಲ, ಚೆನ್ನಾಗಿರು.
ಹ್ಞೂ ಆಯ್ತು ಕಣವ. ಹ್ಞೂ ನೀನು ಚೆನ್ನಾಗಿದ್ದೀಯಾ? ಅಂತಾನೆ ಎತ್ತಿದ್ದಿಲ್ವಲ್ಲ?
ಅಯ್ಯೋ, ನಾನೇ ಹೋಗೋಣವ, ಊರಲ್ಲೇ ಇವನಿ.
ಆಯ್ತು ಬಿಡು, ನಾನು ಆ ಥರ ಹೋದ್ರೆ ಸಂಜೆ ಅಲ್ವಾ ಬರೋದು, ನೋಡಿಲ್ಲ ಅದಕ್ಕೆ. ಎಲ್ಲ ಚೆನ್ನಾಗಿದ್ದಾರಾ? ಮಕ್ಳು ಚೆನ್ನಾಗಿದ್ದಾವ?
ಹ್ಞೂ ಚೆನ್ನಾಗವ್ರೆ ಇಬ್ರುವೆ.
ಹ್ಞೂ ಸರಿ ಸರಿ. ರೋಜಾ, ಮಯಸ ರೋಜಾ ಎಲ್ಲ ಚೆನ್ನಾಗವ್ರೆ ಅಲ್ವಾ?
ಹ್ಞೂ ಚೆನ್ನಾಗವ್ರೆ. ಏನು ಒಳ್ಳೆ ಬುದ್ಧಿ ಬಂದ್ಬಿಟ್ಟದಲ್ಲ.
ಇನ್ನೇನು ಹಂಗೆ ಇರಕ್ಕದವ, ನನಗೂ ಭಾರಿ ಅನುಭವ ಆಗ್ಬಿಟ್ಟದೆ ಜೀವನದಲ್ಲಿ, ಅದಕ್ಕೆ ಬದಲಾಗ್ಬಿಟ್ಟಿನಿ ಇನ್ಮೇಲೆ ಚೆನ್ನಾಗಿರ್ಬೇಕು ಅನ್ಕೊಂಡಿನಿ.
ಹ್ಞೂ ಒಳ್ಳೆ ಕೆಲಸ ಬಿಡು, ಹಿಂಗಿದ್ರೆ ಬೇಡ ಅಂದದ. ಏನೋ ಹೇಳ್ತಾ ಇದೀ, ಹಂಗೆ ಇದ್ರೆ ಸರಿ.
ನಾನೇನು ಬಾಯಿ ಮತ್ತೆ ಕೇಳ್ತಾನವ, ನಿಜವಲ್ವೇ?
ಹೆಂಗೋ ಚೆನ್ನಾಗಿರವ.
ಆಯ್ತವ, ನಿನ್ನ ಏನು ಕೇಳಕ್ಕಿಲ್ಲ. ನಮ್ಮ ಮನೆಗೆ ಬಾ, ನಿಮ್ಮ ಮನೆಗೆ ಬರ್ತೀನಿ ಅಂತ ನಾನು ಹೇಳಕ್ಕಿಲ್ಲ. ಅಲ್ಲಿ ಇಲ್ಲಿ ಹಿಂಗೆ ಸಿಕ್ತಾಗಾರು ಮಾತಾಡ್ಸ್ನೇವ. ನೀ ಏನು ಕೇಳೋನು ಮಾತಾಡ್ಸೋಕ್ಕೂ ಕಷ್ಟವ ನಿಂಗೆ? ಅಷ್ಟೊತ್ತಿಂದ ನೋಡ್ತಾನ ನಾನುವೇ, ಮಾತಾಡ್ಸ್ತಾನು ಇಲ್ಲ, ಏನು ಜಗಳಾಡ್ಕೊಂಡಿದ್ವಾ?
ಹಾಂ ಆಯ್ತು ಬಿಡ್ನೆ, ನೀನು ಆಡೋದು ನೋಡಿ ನನಗೂ ಕೋಪ. ಬುದ್ಧಿನೇ ಕಲಿಕಿಲ್ವಲ್ಲ ಅವಳು, ಚೆನ್ನಾಗಿ ಅನ್ಭವಿಸ್ಲಿ ಅಂತ ನಾನು ಸುಮ್ಮನೆ ಆಗಿದೆ.
ಆಯ್ತು ಬಿಡು, ನೀನು ಯಾಕಷ್ಟು ಹೇಳ್ತಿದ್ದೆ ಯಾಕಷ್ಟು ಬೈತಿದೆ ಅಂತ ಈಗ ಅರ್ಥ ಆಯ್ತದ ನನಗೂ. ಮನೆ ರೋಜಾ ಹಾಕೊಳ್ಳಿ ನೀವು ಬಟ್ಟೆಯ?
ಅವಳೇ ಒಗಿತಾ ಇದ್ಲು, ಮಗ ಅಳ್ತಿತ್ತು, ಕೈ ಬಿಡ್ತಿದ್ದಿಲ್ಲ. ಹಂಗೂ ಮಗ ಎತ್ಕೊಳ್ಳಿ ಒಗ್ದಾಕ್ತೀನಿ ಅಂದ್ಲು, ನಾನೇ ತಕ ಬಂದೆ.
ಹ್ಞೂ ಸರಿ ಬಿಡು, ಆಯ್ತು. ಇನ್ನೇನು?
ಇನ್ನೇನು ಇಲ್ಲ ಕಣವ, ಹೆಂಗೋ ಚೆನ್ನಾಗಿರು. ಬಂಗಾರಿ
ಅವಳು ಓದ್ತಾಳೆ ಕಣವ.
ಮದ್ವೆಗಿದ್ವೆ ಮಾಡತ್ತಾಗೆ, ಹೆಣ್ಮಕ್ಳು ಎಷ್ಟೋದ್ರು ಅಷ್ಟೇ. ಇನ್ ಕಾಲ ಸರಿ ಇಲ್ಲ, ಕೆಟ್ಟತ್ತಿನ ಕಾಲ. ಏನ್ ಮಾಡಕ್ಕಷ್ಟು ದೂರ ಓದಕ್ ಕಳ್ಸಿದಿ? ಮದ್ವೆ ಮಾಡಿ ಕಳ್ಸು ಒಳ್ಳೆ ಕಡೆ ನೋಡಿ.
ಅಯ್ಯೋ ಏನ್ ಮಾಡೋದವ, ಮದ್ವೆ ಅಂದ್ರೆ ಏನೋ ಇಲ್ಲಟವ, ಒಳ್ಳೆ ಗಂಡು ಸಿಕ್ಬೇಡ್ವಾ? ಯಾರು ಹುಡ್ಕರು ಯಾರಿಗ್ ಗೊತ್ತು. ನಮ್ಮ ಮನೇನೇನು ಅಷ್ಟು ಬುದ್ಧಿವಂತನ, ಹೆಂಗೋ ಓದ್ಕೊಂಡಿರ್ಲಿ ಅಂತ ಸುಮ್ಮನಾಗಿ ಆಮೇಲೆ ನೋಡ್ಕೊಳಕಾಯ್ತದಂತೆ. ಈಗ ಎಷ್ಟು ಭಾರಿ ವಯಸ್ಸಾಗಿದೆ ಅವಳಿಗೆ, 18-19 ವರ್ಷ ಏನೋ ಅಷ್ಟೇ. ಒಳ್ಳೆ ಕಡೆ ಸಂಬಂಧ ಬಂದ್ರೆ ಮಾಡ್ಬೋದು, ನೋಡದ.
ಸರಿ ಸರಿ, ಹೆಂಗಿದ್ದಿ ಹಂಗೆ? ನಂಗೂ ಗೊತ್ತಾಯ್ತು. ಡೈಲಿ ಕೆಲ್ಸಕ್ಕೆ ಹೋಯ್ತಿದ್ದಿ ಅಂತಲ್ಲ ನೀನುವೇ. ಹೆಂಗೋ ಈಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲಪ್ಪ ಅನ್ಕೊಂಡು ಸುಮ್ಮನೆ ಅದೇ.
ಆಯ್ತು ಬಿಡು, ಹೆಂಗೋ ಮಾತಾಡ್ದಲ್ಲ ಅಷ್ಟೇ ಸಾಕು. ಅಲ್ಲಿ ಇಲ್ಲಿ ಸಿಕ್ತಂಗೆ ಮಾತಾಡ್ಸು.
ಆಯ್ತಾಯ್ತು. ಬೆಳಕ ಯಾಕೆ ತಂದಿದ್ದಿ? ಕೆರೆ ಗಂಟ ಮನೆ ಹತ್ರ ಬೆಳ್ಕೊಂಡಿದ್ರೆ ಆಯ್ತಿತ್ತಿಲ್ವಾ?
ಅಯ್ಯೋ, ನೀರೇ ಇಲ್ಲ ಕಣವ, ಕೆಲ್ಸಕ್ಕೆ ಹೊಂಟೈತಿನ, ನೀರೇ ಸಿಗಕ್ಕಿಲ್ಲ. ಯಾರು ಹಿಡಿಯೋರು ನೀರ? ಅವನು ಅಷ್ಟೊತ್ತಿಗೆ ಒಂದು 6 ಗಂಟೆಗಾರು ಬಿಟ್ರೆ ಆಯ್ತದೆ, 8 ಗಂಟೆ ಮ್ಯಾಲೆ ಬಿಡ್ತಾನೆ ನೀರ. ಹಂಗ ಇವತ್ತು ಡ್ರಮ್ಗೆ ಹಾಕ್ಬಿಟ್ಟು ಹೋಗಿದೆ ತುಂಬ್ಕೊಳ್ಳಿ ಅಂತ, ಪೈಪು ಕೆಳಗೆ ಬಿದ್ಬಿಟ್ಟು ಏನು ಮನೆಯೆಲ್ಲ ನೀರು ತುಂಬ್ಕೊಂಡು ನಿಂತಿತ್ತು. ಆಚೆಲಾರು ಮಡಗಬೇಕಿದ್ದಮ್ಮ ಒಳಗೆ ಮಡಿಕೊಬಿಟ್ಟಿದೆ, ಯಾವಾರ ಐಕ್ಳು ಎಜ್ಬಿಡ್ತವೆ ಅದು ಇದು ಅನ್ಕೊಂಡು ಮನೆಯೆಲ್ಲ ನೀರು ತುಂಬ್ಕೊಂಡು ಕೂತಿತ್ತು. ಅದನ್ನೆಲ್ಲ ಸೀಟ್ಬಿಟ್ಟು ಹೊತ್ತಗೆ ನೀರಿಲ್ವಲ್ಲ, ಒಂದು ಎರಡು ಚೋರ್ಗೇನೋ ಅವೇ ಅಷ್ಟೇ, ಕುಡಿಯೋ ಗಿಡಕ್ಕೆ ಇರ್ಲಿ ಅಂದ್ಬಿಟ್ಟು ಬೆಳಗದ ಅಂತ ಬಂದೆ.
ಹ್ಞೂ, ಸರಿ ಸರಿ, ಆಯಿತು. ಅಷ್ಟೊತ್ತಿಗೆ ಹೋದಿ ಕೆಲಸಕ್ಕೆ?
ಮಾಮೂಲಿ 8 ಗಂಟೆಗೆ ಹೋಯ್ತೀವಿ. 8 ಗಂಟೆ ಮೇಲೆ ಅಲ್ವಾ ನೀರು ಬಿಡೋದವನು, ನೀರೇ ಸಿಕ್ಕಕ್ಕಿಲ್ಲ. ಒಂದೊಂದ್ಸತಿ ಒಂದು ನಾಲ್ಕು ಚೋರ್ಗೆ ಪಕ್ಕದ ಮನೆಯವ್ರಿಗೆ ಕೊಟ್ಬಿಟ್ಟು ಹೋಯ್ತೀನಿ, ಕುಡಿಯೋಕಾರು ಅಡುಗೆ ಗಿಡಿಯೋಕೆ ಆಗಲಿ ಅಂತ. ಇನ್ನು ಬೆಳಗದು ಬಟ್ಟೆ ಒಗೆದಲ್ಲವ, ಹಿಂಗೆ ಕ್ಯಾರೆಗೆ ಬಂದು ಹಾಕತ್ತೀನಿ, ಬೆಳಿಕತ್ತೀನಿ. ನೋಡದ, ನಾಳೆಯಿಂದ ಆಚೆಗೆ ಡ್ರಮ್ ಮಡಗ್ಬಿಟ್ಟು ಯಾಕದಂಗೆ ಪೈಪ್ ಹಾಕ್ಬಿಟ್ಟು ಹೋಯ್ತೀನಿ.
ಹ್ಞೂ, ಸರಿ ಸರಿ.
ಸರಿಯವ, ಒಕ್ಕು, ನಾನು ಬೆಳಕ ಹೋಯ್ತೀನಿ.
ಹ್ಞೂ ಸರಿ, ಬೆಳಿಕೊಂಡು ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.